ದಂಡ ಪಿಂಡಗಳು ನಾವು ದಂಡ ದಂಡ ಪಿಂಡಗಳು ನಾವು ದಂಡ ಪಿಂಡಗಳು. B A B S C B com ಮಾಡಿ ಎಲ್ಲ ಎಲ್ಲ. ಅಲ್ರಿ, ಅಣ್ಣ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಹೇಳಿದಾಗೆ ಕಾಯಕವೇ ಕೈಲಾಸವೆಂದು ದಂಡ ಪಿಂಡ ಆಗಬಾರದೆಂದು ಈ ಅಕ್ಕ ಸಾಲಿನ ಕೆಲಸ ಶುರು ಮಾಡೀನ್ರಿ. ಅಲ್ಲಿ ನೋಡ್ರಿ, ನಮ್ಮ ಹತ್ರ ಕಾಲಿಗೆ ಕಾಲುಂಗ್ರ, ಕಿವಿಗೆ ಓಲೆ, ಸೊಂಟಕ್ಕೆ ಪಟ್ಟಿ, ಮೂಗಿಗೆ ನತ್ತು. ಬರ್ರಿ ಬರ್ರಿ ಬರ್ರಿ, ಯಾರಿಗೆ ಬೇ ಯಾರಿಗೆ ಬೇಕು ಬರ್ರಿ. ಅಲ್ರಿ, ಈ ಊರಾಗ ಜಗ್ಗಿ ಜನ ನಡೆದೈತಂದ್ರ ಜಾತ್ರೆ ಇದ್ದಂಗ ಕಾಣ್ತೈತ್ರಿ. ಜಾ ಯಾ ಚಂದಾಗಿ ಒಂದು ವ್ಯಾಪಾರ ಮಾಡ್ಕೊಂಡು ಸುಂದರವಾದ ಒಂದು ಹುಡುಗಿ ನೋಡಿ ಮದುವೆ ಆಗಿ ಕೌರವ್ರಂತ ಒನ್ನೂರೊಂದು ಮಕ್ಳು ಹಡಿಬೇಕಂತ ಮಾಡಿ ನೋಡ್ರಿ. ಬಾಬಾರೆ ಚಲವೆ ನೀನು ಜಯಮ್ಮನ ಮಗ ನಾನು, ಬಾರೆ ಚಲವೆ ನೀನು ಜಯಮ್ಮನ ಮಗ ನಾನು.
ನಾನು ನೀರ ಕೊಡಿಸಲೇನು, ಅವಕಾಶಕ್ಕೆ ಬರಲೇನು, ಸೀರೆನ ಉಡಿಸಲೇನು?
ಏನೋ
ಸ್ವಾಗತ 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 ಸ್ವಾಗತ.
ಸ್ವಾಗತ.
ನಡೂರಾಗ ಕಡದರ ಕಡಿಲಿ ಬರತನ ಬಿಡೋದಿಲ್ಲ. ಪ್ರೀತಿ ಮನಸರಿ ಮಾಡಿ ನೀವು ಪ್ರೀತಿ, ಎಲ್ಲೈತಿಯೂ ಜಾತಿ ನಮಗ ವಿಧಿಯಾಗಿ ನಿಂತೈತಿ. ಗೆಳೆಯ ಎಲ್ಲೈತಿ ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಿಲಿ ಬರತಿನ ಬೆನ್ನ ಹತ್ತಿ, ಅಂಜದ ಹೆಣತಿನ ಕೈ ಹತ್ತಿ, ಮನಸರಿ ಮಾಡಿ ನೀವು ಪ್ರೀತಿ. ಗೆಳೆಯ ಎಲ್ಲೈದು ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ. ಗೆಳೆಯ ಎಲ್ಲೈತು ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ.
ನಡುವೂರಾಗ
ರಾಗ ಕಡದರ ಕಡಲಿ
ನಾನಿನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ಯಾರ ಅಂಜಿಕೆ ನನ್ಗಿಲ್ಲ, ನಿಮ್ಮಪ್ಪ ನಾನಲ್ಲ, ನಿಮ್ಮಪ್ಪ ನಾನಲ್ಲ.
ಹೌದೇನಾ? ಬಂದ್ರ ಮಾವನ ಬುಲೆಟ್ ಗಾಡಿ,
ಹಂಗ
ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಪಟ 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 ಏನ ಪಟ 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 ಪಟ. ಕಾಲೇಜ ಹುಡುಗ್ಯಾರ ನೋಡ್ತಾರ ಪಿಕ್ಕಿ ಪಿಕ್ಕಿ, ಮನದಾಗ ಆಕೈತಿ ನಟ ನಟ ನಟ, ಮನದಾಗ ಆಕೈತಿ ನಟ ನಟ ನಟ, ಮನದಾಗ ಆಕೈತಿ ನಟ ನಟ ನಟ. ಮಾವ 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 ಬುಲೆಟ್ ಮಾವ, ಏ ಮಾವ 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 ಬುಲೆಟ್ ಮಾವ. ಬರ್ರಿ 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 ಬರ್ರಿ.
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ನನ್ನ ಮನದಾಗ. ಹೋಗ ನಡಿ ಹೊಳಿ ದಂಡ್ಯಾಗ, ಹೋಗ ನಡಿ ಕಬ್ಬಿನ ಹೊಲದಾಗ.
गजरा नाम मोहब्बत वाला, अखियों में ऐसा डाला, नजरे में ले ले मेरी जान, हाय रे मैं तेरी कुर्बान।
ಅಫ್ಜಲ್ಪುರ ನನ್ನೂರ, ನಂಬಲಿಲ್ಲೋ ಹುಡುಗ್ಯಾರ, ನಾ ಬಾಳ ಪ್ರೀತಿಸಿದಾಕಿ ಕೈಯ ಕೊಟ್ಲು ಹೋದಳ ದೂರ.
ಹೌದೌದು,
ನಾ ಬಾಳ ಪ್ರೀತಿಸಿದಾಕಿ ಕೈಯ ಕೊಟ್ಲು ಹೋದಳ ದೂರ.
ಹಣ್ಣು ಬೇಕೇನ್ರಿ ಹಣ್ಣು? ಬರ್ರಿ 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 ಬರ್ರಿ, ಯಾರಿಗ್ ಬೇಕ ಲಗು ಲಗುನ ಬರ್ರಿ. ಸಟ ಸಟನೆ ಬಂದ್ರ ಪಟ ಪಟನ ಕೊಟ್ಟು ಕೊಟ್ಟು ಕಳಿಸ್ತೀನಿ ನಿಮಗ. ಬಾಳೆಹಣ್ಣು ನಿಂಬೆ ಹಣ್ಣು ಯಾರಿಗ್ ಬೇಕು? ಏನು ಪಿಕ್ಕಿ ಪಿಕ್ಕಿ ಅಂತ ಮಾರಿ ನೋಡ್ಕೊಂತ ಕುಂತೀರಿ? ಲಗುನ ಬಂದ ಹಣ್ಣು ಖರೀದಿ ಮಾಡ್ರಿ. ಜವಾರಿ ಹಣ್ಣು, ತಾಜಾ ತಾಜಾ ಹಣ್ಣು ಐತ್ರಿ. ಕೊಳ್ಳಿರೋ ಕೊಳ್ಳಿರೋ ಉದ್ದುದ್ದ ಬಾಳೆ ಹಣ್ಣ, ಒಳ್ಳೆ ರಸ ತುಂಬಿದ ನಿಂಬೆ ಹಣ್ಣ, ಉದ್ದುದ್ದ ಬಾಳೆ ಹಣ್ಣ, ಒಳ್ಳೆ ರಸ ತುಂಬಿದ ನಿಂಬೆ ಹಣ್ಣ. ಬರ್ರಿ ಬರ್ರಿ ಬರ್ರಿ, ಹಣ್ಣು ಬೇಕೇನ್ರಿ ಹಣ್ಣು?
ಅಲ್ರಿ ಬಾಯಾರ, ನೀವು ಹಿಂಗ್ ಹೋದ್ರ ನಿಮ್ ವ್ಯಾಪಾರ ಆಗೋದಿಲ್ಲ ಬಿಡ್ರಿ.
ಆ ಹಂಗಂತೀರ್ಯಾ? ಅಂದ್ರ ಮತ್ತೆ ಹೆಂಗ ಒದರಿದ್ರ ನಮ್ಮ ವ್ಯಾಪಾರ ಆಕ್ಕೈತ್ರಿ ಯಜಮಾನ್ರ?
ಅಲ್ಲ, ಈ ಬೌದ್ಧರ ಹುಡುಗರಿಗೆ ಯಜಮಾನ
ಅಲ್ಲ, ಕೋನಿಲ್ಲ, ಗುರುತಿಲ್ಲ, ಪರಿಚಯ ಇಲ್ಲ ಅಂದ ಮ್ಯಾಗ ನಿಮ್ಮನ್ನ ಮತ್ತೇನಂತ ಕರಿಬೇಕಿತ್ರಿ?
ಅದ್ರಾಗೆ ಸ್ವಲ್ಪ ನೋಡಿ ಕರಿಬೇಕ್ರಿ.
ಓ ಗೊತ್ತಾತು ಗೊತ್ತಾತು. ನಿಮ್ಮನ್ನು ನೋಡಿ ನನ್ನ ಮನಸ್ಸಿನ್ಯಾಗ ಈಗ ನಿಮಗ ಹೆಂಗ್ ಕರಿಬೇಕು ಅನ್ಸಕತ್ತೈತಿ ಅಂದ್ರ ಅಣ್ಣ ಅಣ್ಣಯ್ಯ.
ಕೆಟ್ಟ ಹೋಯ್ತು ನೋಡ್ರಿ.
ಬೇಕ್
ಇಂಥ ಪದ ನಮಗ್ ಕೇಳಿಸಿ ಬರಲ್ಲ ನೋಡ್ರಿ. ಛೀ, ವಯಸ್ಸು ನೋಡ್ರಿ ಕರಿಬೇಕ್ರಿ ಬಾಯವ್ರ.
ಇದು ಸರಿ ಹೋಗ್ಲಿಲ್ರಿ.
ಇದು ಪಕ್ಕ ನಡೆಯಲ್ಲ ಇದು ಮಾತ.
ವಯಸ್ಸು ನೋಡಿಂದ್ರ ತಡ್ರಿಪ್ಪ, ಯಾಕಂದ್ರೆ ನಾ ಇನ್ನೂ ಸಣ್ಣ ಹಾಕಿದ್ದೀನಿ, ನನಗೇನು ಅನುಭವ ಇಲ್ಲ.
ಈ ಸೈಡ್ ಕಿವಿನ ಗರ್ಜ್ ಬಿದ್ದಂಗ ಐತ್ ನಮಗ.
ಅನುಭವಿಸ್ತರು ದೊಡ್ಡ ದೊಡ್ಡ ಮಂದಿ ಕುಂತಾರ, ಇವ್ರನ್ನಾರ ಕೇಳ್ತೀನಿ, ಇವ್ರ ಹೆಂಗ ನಿಮಗ್ ಕರಿ ಅಂತಾರೋ ಹಂಗ ಕರಿತೀನಿ. ಅಲ್ಲ, ಇವ್ರ ವಯಸ್ಸು ನೋಡಿ ಕರಿಬೇಕಂತ ಏನಂತ ಕರಿಬೇಕು ಇವ್ರಿಗೆ?
ಮಾಮ ನೋಡ, ನಮ್ಮ ಮನೆ ಹೇಳ್ತಾರಲ್ಲಿ.
ಹೌದೇನಾ? ಅಂದ್ರೆ ಈ ಇಟ್ಟಿಲ್ಲ ನಿನಗೂ ಅನುಭವ ಬಹಳ ಆಗೈತೆ ಹಂಗಾರ. ಹಂಗಿದ್ರ ಆತ್ ಹೇಳ್ರಿ, ನನ್ನ ಮನಸ್ಸಿನಾಗ ಇದ್ದಿದ್ದ ಇವಳು ಹೇಳ್ಬಿಟ್ಟಾರ. ಅಂದ ಮ್ಯಾಗ ನಾ ನಿಮ್ಮನ್ನ ಪ್ರೀತಿಯಿಂದ ಮಾವ, ಏ ಮಾವ, ಏ ಮೇರೆ ಮಾಮೂ,
ಹಾ,
ವೀರೇಶ್ ಮಾಸ್ತರ್ ಮ್ಯಾಗ ಆಣೆ ಮಾಡಿ ಹೇಳ್ತೀನಪ್ಪ, ನಾ ನಿನಗ ಮಾಮೂ ಅಂತನ ಕರಿತೀನಿ. ಅಂದಂಗ ಬೇಕೇನ್ರಿ ನಿಮಗ?
ನಾ ಬೇಡಿದ ಕೊಡ್ತೀರಿ
ಅಯ್ಯೋ, ಎಂತಾವ್ ಮಾತು ಕೇಳಿದ್ರಿ. ನನ್ನ ಅಂತಕ್ಕಿದ್ರ ಗ್ಯಾರಂಟಿ ಕೊಡ್ತೀನಿ.
ಅಲ್ರಿ? ಅವು ದುಂಡ ನೋವು, ಮ್ಯಾತ್ತ ನೋವು ಇದ್ರ ಕೊಡ್ರಲ್ಲ.
ಓಯ್ಯೋ ಅಯ್ಯೋ ಏನ್ರಿ ನೀವು ನನ್ನ ಅಂತಕ ದುಂಡನೇನೋ ಅದಾವ ಖರೆ, ಆದ್ರ ಮ್ಯಾತ್ತನೂ ಇಲ್ರಿ.
ಅಲ್ರಿ ಬಾಯಾರ, ನಾ ಅಟ್ಯಾಕ್ ಚಿಂತೆ ಮಾಡ್ತೀರಿ? ನಮ್ಮ ಕೈಯಾಗ ಕೊಡ್ರಲ್ಲ, ನಾವ್ ಅವಕ್ಕ ಹಿಚ್ಕಿ ಹಿಚ್ಕಿ ಮ್ಯಾತ್ತ ಮಾಡ್ತಿರ್ತೀವ್ರಿ.
ಸರಿ ಅವನು ಆತ್, ನಿನ್ನ ಕೈಯಾಗ ನಾನು ಎರಡು ದುಂಡನು ಕೊಟ್ಟು ಬಿಡ್ತೀನಪ್ಪ.
ಮೇಡಮ್
ನಿನ್ನ ಮನಸ್ಸಿಗೆ ಬಂದಂಗ ಹಿಚ್ಕಿ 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 ಸಮಾಧಾನ ಮಾಡ್ಕೊಂಬಿಡ. ನಾ ಏನ ನಿನಗ ಬ್ಯಾಡ ಅನ್ನಂಗಿಲ್ಲ. ಅಂದಂಗ ಹೋಗ್ಲಿ ಬಿಡ್ರಿ, ಅದೆಲ್ಲ ಆತು. ಮತ್ತೆ ನಿಮ್ದು ಯಾವ ಊರ, ನಿಮ್ದು ಏನ್ ಹೆಸರ, ನೀವೇನ್ ಕೆಲಸ ಮಾಡ್ತೀರಿ, ಸ್ವಲ್ಪ ಹೇಳ್ರಲ್ಲ ಕೇಳ್ತೀನಿ.
ನೋಡ್ರಿ ಮೇಡಮ, ನಮ್ಮ ಹೆಸರು ಮೌನೇಶ್ ಅಂತ.
ಓ
ನಮ್ಮೂರು ಯಾವ್ರಿಗೆ ಗೊತ್ತ್ರಿ? ನಾವು ಕೆಲಸ ಮಾತ್ರ ಮಾಡೋದು ಚುಚ್ಚೋದು, ಮಾಡೋದು ಚುಚ್ಚೋದು.
ಹಾ, ಏನ್ರಿ ನೀವು ಅಲ್ಲ ಮಾಡೋದು ಚುಚ್ಚೋದ? ಹೆಸರು ಕೇಳಿದ್ರ ಯಾರ ಊರ ಹೆಸರು ಕೇಳಿದ್ರ ಯಾರಿಗ್ ಗೊತ್ತಂತೀರಿ, ಹೆಸರು ಕೇಳಿದ್ರ ಮೌನೇಶ್. ಸರಿ ಬಿಡು, ಅದೇನೋ ಸುದ್ದಾತ. ಇದು ಯಾರಿಗ್ ಗೊತ್ತ, ಇದು ಯಾರು ಹುಟ್ಟಿದಿ, ಈ ಊರ ಹೆಸರು ಕೊಡ್ರಿ. ಇದು ಮೊದಲನ ಬರ್ರಿ ನಾ ಕೇಳೋದು. ಅಂದಂಗ ನೀವು ಕಡಿದೇನೋ ಅಂದ್ರಲ್ಲ, ಮಾಡೋದು ಚುಚ್ಚೋದು ಹಂಗಂದ್ರ ಏನ್ರಿ?
ಬಾಯಾರ, ಮಾಡೋದಂದ್ರ ಕಿವಿಗೋಲ್ರಿ, ಚುಚ್ಚೋದಂದ್ರ ಮೂಗಿನಾಗ ನತ್ರಿ.
ಹಾ, ಅಲಲಲಲಲಲಲಲಲಲ, ಗೊತ್ತಾದ್ರೆ ಇವ್ರು ಯಾರು ಅನ್ನೋದು? ಅಕ್ಕನ ಬಂಗಾರ ಕದಿಯೋ ಅಕ್ಕ ಸಾಲೆಗರ್ರಿ ಇವ್ರ. ಕರೆನಾ? ಹೌದಲ್ಲ?
ಜರ ಮಾರಿ ಚುಚ್ಚಲೇನ್ರಿ?
ಅಯ್ಯ ಅಯ್ಯ ಬಿಡ ನಿನ್ನ ಕೋಡಿ. ಏನ್ ಮಾಮ ನೀನು ನನಗೆ ಹಿಂಗ್ ಕೇಳ್ತಿದಿ? ನಾನು ಮಸ್ತ್ ಮಾಡಿಸ್ಕೊಂಡಿನಿ, ಇವನವನು ಒಯ್ದು ಮಸ್ತ್ ಚುಚ್ಚಿಸ್ಕೊಂಡಿನಿ.
ಹಂಗಾದ್ರ ಮ್ಯಾಗ ಚುಚ್ಕೊಂಡಿರೋ ಏನ ಕೆಳಗ್ ಚುಚ್ಕೊಂಡಿರೋ?
ಇದೆಲ್ಲ ಕೇಳೋದಿರತ್ತೇನಾ? ಯಾರ್ಯಾರಿಗೆ ಎಲ್ಲೆಲ್ಲಿ ಗಾವನ್
ತಣ್ಣಗಾಗಿರೇನ್ರಿ?
ಯಾರ್ಯಾರಿಗೆ ಎಲ್ಲೆಲ್ಲಿ ಗಾವ್ ಅನ್ಸುತ್ತ ಅಲ್ಲಲ್ಲಿ ಚುಚ್ಕೊಂತಾರಪ್ಪ. ಹಂಗು ನಾವು ನಮಗೆಲ್ಲ ಗಾವ್ ಅನ್ಸಿತ್ತು ಅಲ್ಲಿ ಚುಚ್ಚಿಸ್ಕೊಂಡಿನಿ.
ತಣ್ಣಗಾಗಿರೇನ್ರಿ?
ಹೌದು ಹೌದು ಹುಡುಗಿ, ಹೌದು ಹುಡುಗಿ, ಹನ್ನೆರಡು ತಂದೇಜಿ, ಹನ್ನೆರಡು ತಂದೇದಿ. ಈ ಜಾತ್ರೆಯಾಗ ಕತ್ಲೆ ಆದ್ರ ಎಲ್ಲಿ ಮಲ್ಕೋತಿ ಅಂತೀನಿ.
ಅಯ್ಯೋ, ಅದ್ರ ಚಿಂತೆ ನಿನಗೆ ಯಾಕೋ ತಮ್ಮ?
ಅಲ್ಲ, ವಯಸ್ಸಿಗೆ ಬಂದ ಹುಡುಗಿ ಯಾರಾದ್ರೂ
ನೋಡ ನೋಡ ನೋಡಲ್ಲಿ ನಿನಗ ತಮ್ಮ ಅಂದ್ರ ಮುಂದೆ ಕೂತವ್ರಿಗೆ ತ್ರಾಸ ಆಗಕತ್ತ.
ತಣ್ಣಗಾಗಿರೇನ್ರಿ?
ವಯಸ್ಸಿಗೆ ಬಂದ ಹುಡುಗಿ ಯಾರಾದ್ರೂ ಉಡಾಳ ಹುಡುಗರನ್ನ ಬುಟ್ಟಿ ಒಳಗೆ ಕೈ ಆಡಿಸಿದ್ರಂದ್ರ ತ ವಿಚಾರ ಮಾಡ್ಬೇಕು.
ಹಾ ಹಾ ಹಂಗೇನಾರ ನನ್ನ ಬುಟ್ಟ್ಯಾಗ ಕೈ ಆಡ್ಸಾಕ ಬಂದವ್ರ ಕೈ ಮರದ ಕೈಲಾಸಕ್ಕ ಕಳಿಸ್ಕೊಡ್ತೀನಿ ಅವ್ರಿಗೆ. ನಾ ಅಂದ್ರೇನ ಹಾಗರೇನ ಇವನವನ ವೈದ ಸಂಧಿ ಮನಿ ಸಂಗವದಿನ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಯಪ್ಪ ನೋಡಿದ್ರ ಭಾಳ ಮಾತು ಕಣ್ಣ ಕಾಡು ಮಾತಾಡ್ಸನ ಭಾಳ ಕಡಕಿದ್ದಂಗ ಕಾಂತಾಳ. ಹೋಲ್ ಬಿಡ್ರಿ. ಅಲ್ರಿ ಬಾಯಾರ, ನಾನು ನಾನು ನೋಡಿದ್ರೆ ನಿಂಗೆ ಏನು ಅನಿಸ್ತದ್ರಿ?
ಹ್ಞೂ ಹೇಳ್ರಿ ಮಾಮರ.
ನಾನು ನಿಮ್ಮನ್ನ ಪ್ರೀತಿ ಮಾಡ್ಬೇಕು ಅನ್ಕೊಂಡೆ ನೋಡ್ರಿ.
ಪ್ರೀತಿಯ ಒಳ್ಳೆ ಪಯ್ಯಪ್ಪ ನಾನು.
ಹೌದ್ರಿ.
ಯಾಕಂದ್ರ ಮೊದಲು ಅಕ್ಕನ ಬಂಗಾರ ಸಹಿತ ಬಿಡಂಗಿಲ್ಲ ನೀವು ಅಕ್ಕ ಸಾಲಿಗರು. ನಿನ್ನಂತವನ್ನ ನಾ ಪೀರುತಿ ಅಲ್ಲೇ
ಛೀ, ಅದೆಲ್ಲ ಮಾಡಿಕೊಂಡ ಹೆಂಡತಿ ಸಲುವಾಗಿ ಅಲ್ವೇನ್ರಿ?
ಹಿಂಗಂತೀರಾ? ಹಂಗಿದ್ರೆ ನನಗೊಂದು ನಾಲ್ಕು ದಿವಸ ಟೈಮ್ ಕೊಡ್ರಿ, ಆಮ್ಯಾಗ ವಿಚಾರ ಮಾಡಿ ಏನ್ ಅನ್ನೋದು ಹೇಳ್ತೀನಂತ.
ಅಲ್ಲಿವರೆಗೂ ಏನಾದರೂ ಸ್ವಲ್ಪ
ಏನಾದ್ರೂ ಸ್ವಲ್ಪ ಅಂದ್ರೆ ಏನ್ರಿ ಅದು?
ಸಿಹಿಯಾದ ಬೆಲ್ಲ.
ಎಟ ನಟ್ಟ ನಳರು ರಾತ್ರಾಗ ಬೆಲ್ಲ ಕೇಳಿದ್ರ ಎಲ್ಲಿಂದ ಬರ್ತಾವ್ರಿ? ಎಲ್ಲಾ ಕಿರಾಣಿ ಅಂಗಡಿಗಳು ಮುಚ್ಕೊಂಡು ಮನ್ಯಾಗ ಮಲ್ಕೊಂಡಾರ ಅವ್ರು.
ಇನ್ನೊಮ್ಮೆ ಜಾ
ಅಲ್ಲ ಚಿನ್ನ, ಅಂಗಡಿಯಲ್ಲಿ ಸಿಗುವ ಬೆಲ್ಲ ತಿನ್ನಲಿಕ್ಕೆ, ನಿನ್ನ ಹತ್ತಿರವಿರುವ ಆನಂದ ಬೆಲ್ಲ ನನ್ನ ಹೃದಯಕ್ಕೆ.
ಹಾ ಅದನ್ ಇಲ್ರಿ, ನಾನು ಬಾಳೆಹಣ್ಣು ನಿಂಬೆಹಣ್ಣು ಮಾಡ್ತೀನಿ, ಬೆಲ್ಲದ ವ್ಯಾಪಾರ ಮಾಡಂಗಿಲ್ಲ ನಾ.
ಆ ನಿನ್ನ ಹತ್ತಿರ ಇರುವ ಬೆಲ್ಲ ನಂಗೆ ತಿನ್ನಲಿಕ್ಕೆ ಚಿನ್ನ.
ಯಾವ ಬೆಲ್ಲ ಅಂತಾರ ಇವ್ರು?
ಅದೇನಾ ಹುಚ್ಚಿ ಬಂದ್ರ ಹಾದಿಗೆ.
ಅಯ್ಯೋ ಅಯ್ಯೋ, ಎಂತ ಟೈಮ್ನಾಗ ಕೇಳಿದ್ರಿ. ಆತು ಬಿಡ್ರಿ, ನಿಮ್ಮ ಮನಸ್ಸಿಗರ ನಾ ಯಾಕೆ ಬೇಜಾರು ಮಾಡ್ಲಿ? ಪ್ರೀತಿಯಿಂದ ಕೇಳಾಕತ್ತೀರಿ, ನಾನು ಅಷ್ಟು ಪ್ರೀತಿಯಿಂದ ಕೊಡ್ತೀನಿ ನಿಮಗ. ಬರ್ರಿ ಮುಂದಕ್ಕ, ಇನ್ನೊಂದ್ ಸ್ವಲ್ಪ ಬರ್ರಿಲ್ಲ.
ಯಾರು ಮಾಮ?
ಹದಿನಾರರ ಹುಡುಗಿ ಬಂದಳ ಹದಕ, ಕೊಡ್ತೀನಿ ಅಂದಳ ಪ್ರೀತಿಯ ಪದಕ. ಪದಕ ಅಂದ್ರೆ ಉತ್ತರ ಕರ್ನಾಟಕದಾಗ, ನಮ್ಮ ಹೈದರಾಬಾದ್ ಕರ್ನಾಟಕದಾಗ ಏನಂತಾರ ಗೊತ್ತಾ?
ಏನಂತಾರ ಮಾಮ?
ಕಡುಬ ಕೊಡ್ತೀನಿ ಅಂದಳ ಪ್ರೀತಿಯ ಕಡುಬ.
ಮೇಡಮ್ ಮಾರ.
ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ. ಮೊದಲ ಜವಾರಿ ಮಣಕ, ಮೊದಲೇ ದುದ್ನಿಯ ಮಣಕ ಬಂದರ ಬಾವೊಮ್ಮೆ ಕಣಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂದಳ ಪ್ರೀತಿಯ ಪದಕ. ಮೊದಲ ಮೊದಲ ಜವಾರಿ ಮಣಕ ಒಮ್ಮೆ ಕಣಕ, ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ. ಹುಳುಕ ನಿಂತರ ನನ್ನ ಹುಳುಕ, ನಿನ್ನ ಹುಳುಕ ಬಂದ ನಿಂತಿದ್ದೀನಿ ಬಳಕ. ಕೂದಲ ಬಿಟ್ಟಾಳ ಮೊಳಕಲ ತನಕ, ಕೂದಲ ಬಿಟ್ಟಾಳ ಮೊಳಕಲ ತನಕ, ಕಣ್ಣ ಹೊಡಿಯತಳ ಹುಡುಗಿ ಹಗಲೆಲ್ಲ. ಮೊದಲ ಮೊದಲ ಜವಾರಿ ಮಣಕ ಒಮ್ಮೆ ಕನಕ, ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕನಕ. ಲಾ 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 ಲಾ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಅಲ್ಲ ಸಂಗು, ಬರ್ತೀನಿ, bye
ಹ್ಮ್ tata, see you.
bye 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 bye.
ಅಲ್ಲ, ಯಾರು ಕೂಡ ಡಿಂಗ್ ಚಾಕ್ ಡ್ಯಾನ್ಸ್ ಮಾಡಕ್ ನಿಂತೀವಿ?
ಏ
ಆರಾಮದಿಯ, ಪಾಡದಿಯ, ಬೇಷಿಯ? ಮತ್ತ ಏನಾದರೂ ಹೊಸ ಸುದ್ದಿ?
ಅಯ್ಯೋ ಅಯ್ಯೋ ಅಯ್ಯೋ, ಲೇ ಮುದೋಡೆ, ಹಳೆ ಮುದೋಡೆ ಒಯ್ದು ಕೆಳಗಿಂದ ಹಿಡ್ಕೊಂಡು ಮ್ಯಾಗಿಂತನ ಬೆಳ್ಳಗಾಗ್ಯಾವ ನಿಂದು. ನೀನ ನನಗ ಸಂಗಿ ಅಂತಿ? ಅಯ್ಯ ನನ್ನ ಸತ್ಯನ ಸಾಲ, ನಿನ್ನ ಮರಕ್ಕೆ ಎತ್ತಲಿ, ನಿನ್ನ ಪಿಡಗ್ ಬರ್ಲಿ, ನಿನ್ನ ಒಯ್ದು ಮಣ್ಣಾಗಿಟ್ಟು ಮುಚ್ಚಿ ಬರ್ಲಿ, ನಿನ್ನ ಉಡದಾರ ಹರಿದು ಉರ್ಲ ಹಾಕ್ಲಿ, ನಿನ್ನ ನಾಲಿಗೆ ಕೊಯ್ದು ಉಪ್ಪಿನಕ್ಕೆ ಹಾಕ್ಲಿ, ನಿನ್ನ ಹೆಜ್ಜಾಗ ಸಜ್ಜೆ ಬಿತ್ಲಿ, ನಿನ್ನ ಸ್ವಾಟಿಗೆ ಹರಕ್ ರಾಟನ ಕಟ್ಲಿ, ನಿನಗೆ ಕರಿನಾಗ್ರವ್ ಕಚ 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 ಕಚ.
ಯಪ್ಪ, ಮಹಾರಾಷ್ಟ್ರ ಭಾಳ
ನೀನ ಡಬ್ಬ ಕೆಡವಿ ಡಬ್ಬ ಕೆಡವಿ ಡುಬ್ಬದ ಮ್ಯಾಗ ಡಿಜೆ ಹಚ್ಚಲಿ. ಏನದಿ ನೀನ? ಡಿಂಗಿ ಚಿಕ್ಕ ಡ್ಯಾನ್ಸ್ ಅಂತ ಕೇಳ್ತಿ ಹೌದಿಲ್ಲ? ನೀ ಯಾವ ಇದನ್ನೆಲ್ಲ ಕೇಳಾಕ? ನೀ ನನಗ ಹತ್ತದವನ ಹೊತ್ತದವನ ಯಾರು ನೀನ? ನಾ ನನ್ನ ಮನಸ್ಸಿಗೆ ಬಂದಂಗ ಡಿಂಗಿ ಚಕ್ಕರ ಮಾಡ್ಲಿ, ಇಲ್ಲ ಗಿಚ್ಚ ಗಿಲಿಗಿ ಇಲ್ಲರ ಮಾಡ್ಲಿ, ಅದನ್ನೆಲ್ಲ ತಗೊಂಡು ನೀ ಏನು ಸುಡತ್ಯ ನಿನ್ನ ಕೋಡಿ? ಮೊದಲು ಸರಿ ದಾರಿ ಬಿಡ, ನಾವು ವ್ಯಾಪಾರಕ್ಕೆ ಹೊತ್ತಾಗಕತ್ತೈತಿ.
ಸಂಜೆ ತಮಾಷೆ ಮಾಡಿ ನನಗ ಮುದೋಳೆ ಅಂದಿ ನೋಡು ಸಂಜೆ.
ಅಯ್ಯ ಬಿಡ. ಏನ?
ಉಸುರು ಮದಿ ಮಾಡ್ಕೊಂಡು ನೋಡು, ಉಸುಲು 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 ಬೀಳಾರ್ದಂಗ ಮಾಡ್ತೀನಿ.
ಯವ್ವ ಯವ್ವ ಯವ್ವ, ನಾ ಏನ ಗತಿ ಮಾಡ್ಲಿ? ಮೋದುಕಾಗಿ ಮಣ್ಣಿಗೆ ಹೋಗೋ ವಯಸ್ಸಾಗೈತಿ, ಕೆಳಗೆ ನಡೆದ ಮ್ಯಾಗಿಂತಲ ಎಲ್ಲ ಜೋತಾಡ ಅಳಗಾಡಕತ್ತ. ನೀ ಏನ ನಾನು ಮಾಡ್ತಿ? ಆ ನಿನ್ನ ದುರ್ಗಮ್ಮ ನುಂಗಲಿ.
ಮದ್ವಿ ಮಾಡ್ಕೊಂಡು ನೋಡು. ಅದು ಇರ್ಲಿ, ಯಾವ್ಯಾವ ಹಣ್ಣು ತಂದಿದಿ ಜರ ತೆಗೆದು ತೋರಿಸ್ತೇನು.
ಏ ಹೇಳ, ಏನದು? ಓ ಬುಟ್ಟ್ಯಾಗಿರೋದಾ? ಬುಟ್ಟ್ಯಾಗ ಮಾವಿನ ಹಣ್ಣ, ನಿಂಬೆ ಹಣ್ಣ, ಬಾಳಿಕಾಯಿ ಅದಾವು, ಕೊಡ್ಲೆ ಹಂಗಾರ?
ಇಂಥ ಚಳಿಗಾಲದಾಗ ನಿಂಬೆ ಹಣ್ಣು ತರದ ಏನವು ದುಂಡನ ಮಿರಿ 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 ಮಿಂತಾವ.
ಅಯ್ಯೋ ಕುರ್ಸಾಲ ರೀ ಇವ. ಇವನಿಗೆ ಬುಟ್ಟೆ ಆಗಿರೋ ದುಂಡನು ಕಂಡು ಕರೆ, ಓದ್ದನು ಬಾಳೆಹಣ್ಣು ಇವನ ಕಣ್ಣಿಗೆ ಕಾಣವಲ್ಲು.
ಬಿರು
ಬಿ ನೀ ಅಂದಂಗ ಗುಂಡನ ಅದಾವು, ಆದ್ರ ಬಾಳ ಬಿರ್ಸದಾವು ನೋಡು.
ಬಿರುಸಿದ್ರ ಚಿಕ್ಕಿ ಚಿಕ್ಕಿ ಚಿಕ್ಕಿ
ಹಿಚ್ಕಿ ಇಚ್ಕಿ ಇಚ್ಕಿ ತಿಂತೀಯ, ಈಗ ಶಕ್ತಿ ನಿನ್ನಲ್ಲಿಲ್ಲ, ಮುಗಿದೋಗೈತು. ನೀವೇನ ಅಂತೂ ಹಿಚ್ಕೋ ರೂಢಿ ಇಟ್ಕೊಂಡಿರಿ ಅಂದಂಗ ಆತ.
ಅದರಾಗ ನಮ್ಮದು ಪಿ ಎಚ್ ಡಿ ಪಡೆದಿನಿ, ಪಿ ಎಚ್ ಡಿ.
ಅಡ್ಡಿ ಇಲ್ಲ ಬಿಡ್ರಿ, ಮುಗಿದ್ರು ಮುಗಿದಿರ್ಬೇಕು. ನಿಮ್ಮ ನೋಡಿದ್ರ ಹಂಗ ಅನ್ಸಾಕತ್ತೈತಿ.
ಏನಾದರೂ ಹೊಸ ಸುದ್ದಿ, ಮದುವೆ ಗಿದುವಿ, ಮಕ್ಕಳು ಮರಿ?
ಹೇಳ್ರಲ್ಲ. ಎಂತ ಟೈಮಿನಾಗ ಮದ್ವೆ ಸುದ್ದಿ ತೆಗಿತೀರಿ ನೀವ? ಅದ ಪ್ರಯತ್ನದಾಗ ನೀವು. ನಾವು ಒಯ್ದ ನಾ ಮದ್ವೆ ಆಗೋ ಗಂಡ ಯಾವ ಮೂಲ್ಯಾಗ ಮಾಡ ಮುಖ ಅವನ ಕುಂತಾನೋ ಯಾರಿಗ್ ಗೊತ್ತ? ಒಟ್ಟ ಕಣ್ಣಿಗ ಕಾಣವಲ್ಲ. ಅದ್ರ ಸಂಬಂಧ ಚಿಂತೆ ಮಾಡಿ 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 ಯಾ ನಮನಿ ಸೊರ್ಗ ಬಿಟ್ಟಿ ನೋಡ್ರಿ. ನಾನು ಅದ ಪ್ರಯತ್ನದಾಗ ಅದೀನ್ರಿ.
ನಾನೊಂದು ಮಾತು ಹೇಳ್ತೀನಿ ಕೇಳ.
ಒಂದ್ಯಾಕ ಬೆಚ್ಚ ಬೆಳತನ ಕಟ್ಟಿರಿ.
ನೀನ್ ಯಾಕೆ ನನ್ನ ಮದುವೆ ಆಗಬಾರ್ದು?
ಯವ್ವಾ, ನಾನು ನಿನ್ನನ ಮದ್ವೆ ಆಗೋದ? ಹೊಯ್ಯಯ್ಯ, ನಾ ಏನಾರ ನಿನ್ನ ಮದ್ವೆ ಆಗೋದು ಒಂದ, ಆ ಹಾಳ ಬಾವ್ಯಾಗ ನೀರಿಲ್ಲಾರ್ದ ಬಾವ್ಯಾಗ ಹೋಗಿ ಡಾಬ ಬೀಳೋದು ಒಂದು. ಇಲ್ಲಿ ಏನೈತಂತೇಳಿ ಮದುವೆ ಆಗ್ಲಿ ನಾನು? ಬೋರ್ವೆಲ್ಲ ಜಂಗ್ ಹಿಡ್ದು ತುಕ್ ಹಿಡ್ದು ಮೂಲ್ಯಾಗ ಬಿದ್ದೈತದು. ಇನ್ನು ನಿನ್ನ ಮದುವೆ ಆಗೋದು ಏನು ಸುಖ ಕಾಣೋದು ಆಟ್ರಾಗೈತಿ ನೋಡಪ್ಪ. ನಾ ಏನಿದ್ರು ನಿಮ್ಮಂತ ದೋತ್ರ ಉಟ್ಟುಕೊಳ್ಳೋರ್ನ ಮದುವೆ ಆಗಂಗಿಲ್ಲ. ನಾನು ಮಸ್ತ್ನೇಗ ಜೀನ್ಸ್ ಪ್ಯಾಂಟ್, ಹಾ ನಾ ಅದನ್ನ ಬಾ ಅಂತ ನೋಡಲಿ, ಜೀನ್ಸ್ ಪ್ಯಾಂಟ್ ಉಟ್ಕೊಳ್ಳೋರ್ನ ಮದುವೆ ಆಗಕ್ಕಿದ್ದೀನಿ. ಅಷ್ಟೇ ಅಲ್ಲ, ನನ್ನ ಮದುವೆ ಆಗೋ ಗಂಡ ಹೆಂಗಿರ್ಬೇಕಂದ್ರ ನೋಡಾಕ ಚೋಲಂಗಿ ಸ್ಟಾರ್ ದರ್ಶನ್ ಆಗಿರ್ಬೇಕು, ರಸಿಕತೆದಾಗ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಆಗಿರ್ಬೇಕು, ಇವನವನು ಇದು ಸಾಹಸ ಸಿಂಹ ವಿಷ್ಣುವರ್ಧನ ಗತಿ ಗತ್ತಿರ್ಬೇಕು, ಅವ ನಗ ಕತ್ರ ನಮ್ಮ ಪವರ್ ಸ್ಟಾರ್ ಪುನೀತ್ ನಕ್ಕಂಗಾಗಿರ್ಬೇಕ.
ಸಂಗಿ,
ಅಂತವನ್ನ ಮದುವೆ ಆಗಕ್ಕೆ.
ಹಿರಿಯರು ಒಂದು ಮಾತು ಹೇಳ್ಯಾರ, ಹಳಿ ಹತ್ತು ಹೊಳ್ಯಾಗ ಹೊಡೆದ್ರೆ ಈಜು ಮೊದಲು ಈಜು ಮಾಡಿ ಮೊದಲು ಬರೋದ.
ಏನದು?
ಆ ದೋತ್ರ ಮಹಿಮ ನಿನಗೇನು ಗೊತ್ತ?
ಎಲ್ಲ ಗೊತ್ತೈತಿ ನನಗ.
ಬ್ಯಾಸಿಗೆ ಕಾಲದಾಗ ತಣ್ಣಗ, ಬೆಳಗಾಲದಾಗ ಬೆಚ್ಚಗ.
ಹ್ಞೂ, ಹೌದಾ?
ನಮ್ಮದು ಏರ್ ಕಂಡೀಷನ್ ಇದ್ದಂಗ ಏರ್ ಕಂಡೀಷನ್.
ಅದು ಕರೇನ. ಎಲ್ಲ ಬೇಕಲ್ಲ ಗಾಳಿ ಆಡ್ತೈತಿ ಅವನವನ ಒಯ್ದು. ಆ ಆದ್ರ ಬಿಡ್ರಿ, ಏನ್ ಹೇಳ್ತೀರಿ, ನನಗೆಲ್ಲ ಗೊತ್ತೈತಿ ಇದ್ರ ಸುದ್ದಿ. ನಾನು ಜಗ್ಗಿ ನೋಡ್ಬಿಟ್ಟೀನಿ.
ಖರೆಯ?
ಸಂಗಿ, ನನ್ನ ಹತ್ರ ಮೂರದ ಮೂರು ನಿನಗೆ ಕೊಡ್ತೀನಿ, ತಗದು ತೋರ್ಸ್ಲೇನು?
ಹ್ಞೂ. ಇವ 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 ಬೇಡ. ನಾವ್ ಒಬ್ಬಾಕನ ಇದ್ರ ಗಟ್ಟಿ ಧೈರ್ಯ ಮಾಡಿ ಏನಾರ ಯಾಕಾಗಲಿಕ್ಕೆ ಇವನು ಅವನ ಇದು ಅಂತಂದು ನೋಡ್ತಿದ್ನಿ. ಆದ್ರ ಮಂದಿ ಭಾಳ ಕುಂತಾರ, ಅದ್ರಾಗ ಈಚೆ ಕಡೆ ಹೆಣ್ಮಕ್ಳು ಕುಂತಾರ. ಥೂ ಅಂತೇಳಿ ಮಾರಿ ಮ್ಯಾಗ ಹ್ಯಾಕರ್ಸಿ ಮುಂಜಾನೆ ಬಂದು ಹೋಗಂಗದಾರ್ರಿ ನಿಮಗ. ಬೇಡ, ಅದಕ್ಕೆ ಬೇಕಿದ್ರ ನಿಮಗ ತೋರ್ಸೋ ಆಸೆ ಇದ್ರ ಆಮ್ಯಾಗ ನಾ ಒಬ್ಬಾಕಿನ ಇದ್ದಾಗ ಕರಿತೀನಿ, ಅವಾಗ ತೋರ್ಸಕತ್ತಿರ. ಹೋಗ್ಲಿ, ನಿಮ್ಮ ಮೂರು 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 ಅದಾವ ಅಂದ್ರಲ್ಲ, ಏನವು?
ವೆಂಕಟರಮಣ ಗೋವಿಂದ ಗೋವಿಂದ.
ಎಲ್ಲವ್ವ ನಿನ್ನ ಹಾಲ ಕೂದೋ ಉದೋ ಉದೋ.
ಎಲ್ಲ ಏನ್ ಕೊಡ್ರಿ ನಮಗ?
ಅದಾರಿ ನಾನ್ ಹೇಳಿದ ನಿಮ್ಮದು ಓತ್ರ ಸುದ್ದಿ. ನೀವೇನ್ರಿಪ್ಪ ಎಲ್ಲೆಲ್ಲೋ ವಿಚಾರ ಮಾಡ್ತೀರಿ, ನಿಮ್ಮದ ತಪ್ಪಲ್ರಿ. ಯಾಕಂದ್ರ ಟೈಮ ಹಂಗಾಗೈತಿ, ಈಗ ವಿಚಾರ ಮಾಡಬೇಕಲ್ಲ ನೀವು. ಅಂದಂಗ ಮೂರ್ ಅದಾವ ಅಂದ್ರಲ್ಲ, ಏನ್ ಅದಾವ ಅಂತೇಳಿ ನನ್ನ ಎದಿ ಒಂದ ಸುಮ್ಮನೆ ಡಬ ಡಬ ಅಂತ ಬಡ್ಕೊಳಕತ್ತೈತಿ. ಅದು ಏನು ಮೂರ್ ಅದಾವ ಅಂತೇಳಿ ಹೇಳ್ರಿ ಗಪ್ಪನ.
ಸಂಗಿ, ನನ್ನ ಹತ್ರ ಮೂರ್ ಎಕರೆ ಹೊಲ,
ಏನು ಹೊಲ?
ಮೂರ್ ಮನಿ,
ಓ
ಮೂರ್ ಕಾರ, ಮೂರ್ ಟಮ್ಟಮಿ ಎಲ್ಲ ನಿನಗೆ ಕೊಡ್ತೀನಿ.
ಯವ್ವ, ಎಲ್ಲ ಮೂರ್ ಮೂರ, ಎಲ್ಲ ಮೂರ್ ಮೂರ್ ಇಟ್ಕೊಂಡು ಕುಂತೀರಿ ಅಂದಂಗ. ಎರಡು ನಾಲ್ಕರ ಸುದ್ದಿನೇ ಇಲ್ಲ ನಿಮ್ಮದು, ಏನೇದ ಮೂರರದ. ಆ ಅಡ್ಡಿ ಇಲ್ಲ ಬಿಡ್ರಿ. ಆದ್ರ ಒಟ್ಟಿನಾಗ ನಾ ನಿಮ್ಮನ್ನು ಮದುವೆ ಆಗ್ಬೇಕಂತೇಳಿ ತಿಳ್ಕೊಂಡಿರಿ. ಆದ್ರೆ ನನಗ್ ಸ್ವಲ್ಪ ದಿವಸ ವಿಚಾರ ಮಾಡಕ್ ಟೈಮ್ ಕೊಡ್ಬೇಕು. ಆಮ್ಯಾಗ ಏನನ್ನೋದು ಹೇಳ್ತೀನಂತ.
ಅಲ್ಲಿ ಹೋದ್ರಿಗೂ ಜರ ಏನಾದ್ರು ಜರ.
ಆ ಒಬ್ಬಾಕಿನ ಸಿಕ್ಕಿನಿ, ಅದ್ರಾಗ ಮೂರೂರು ಬೇಳ ಪವರ್ ಹೇಳ್ಬಿಟ್ಟಿರಿ. ಈಗ ನನಗೆ ಹಂಗ ಹಂಗ ಕಳಿಸ್ತೀರಿ ನೀವು? ಮತ್ತೆ ತಡ ಕಟಿಯ ಕಟಿ.
ಬ್ಯಾಸಿಗೆ ದಿನದಾಗ ನಿನ್ನ ನೆನಪ ಬರುತ್ತೈತಿ, ನೆನಪ ಬರುತ್ತೈತಿ ಮನದಾಗ, ಹೆಂಗೆಂಗೋ ಆಗತೈತಿ. ಹಾಸಿಗೆ ದಿನದಾಗ ನಿನ್ನ ನೆನಪ ಬರುತ್ತೈತಿ, ಹಾಸಿಗೆ ದಿನದಾಗ ನಿನ್ನ ನೆನಪ ಬರುತ್ತೈತಿ, ನೆನಪ ಬರುತ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪ ಬರುತ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ. ಹಾಸಿಗೆ ದಿನದಾಗ ನಿನ್ನ ನೆನಪ ಬರುತ್ತೈತಿ.
ಹಾ ಸಂಗಿ, ನಾನಿಲ್ಲಿ ಬರ್ಲ?
ಹೇಳ್ರಲ್ಲ. ಹೋಗ್ ಬರ್ತೀರಾ?
ನಾಳೆಗೆ ಬರೋ ಅಳಿಗೆ ಮೂರು ನಿನಗ ಕೊಡ್ತೀನಿ.
ಹಾ, ಮೂರು ತಗೊಂಬರಿ. ಬರ್ಬೇಕಾದ್ರ ಹಂಗ ಮರ್ತ ಮನ್ಯಾಗಿಟ್ಟು ಬಂದಿರಿ.
ಹೋಬರ.
ಸರಿ, ಟಾಟಾ.
ಹೋಗ್ಬರ್ತೀನಿ.
ಹೋಗ ನೆಣ ಮುದೋಡ ಹಳೆ ಮುದೋಡ ಒಯ್ದ ನೋಡ್ರಿ. ಇವನು ಅವನು ಒಯ್ದು ಬಾಯಾಗ ನೋಡಿದ್ರು ಒಂದ್ ಹಲ್ಲಿಲ್ಲ. ಇಂದಲ್ಲ ನಾಳೆ ಘೋರಿಗೆ ಹೋಗೋ ವಯಸ್ಸಾಗೈತಿ, ನನಗ ಮೂರು ಕೊಡ್ತಾನಂತ. ಇರ್ಲಿ, ಇವನಿಗೆ ಮಳ್ಳ ಮಾಡಿ ಮೂರು ಇಸ್ಕೊಂಡು ಇವನ ಮಂಗ್ಯಾನ ಮಾಡಿ ಕಳಿಸ್ಲಿಲ್ಲ, ನನ್ನ ಹೆಸರು ಸಂಗಿನ.